ನಿಮ್ಮ ಬಗ್ಗೆ ತಿಳ್ಕೊಬೇಕಾದ್ರೆ ನನಗೆ ಗೊತ್ತಾಯ್ತು, ನಿಮಗೆ ಸಿಕ್ಕ ಸನ್ಮಾನ ಗೌರವಗಳು ಮತ್ತೆ ಏನು ವಜ್ರದ್ದು ಅಥವಾ ಬೆಳ್ಳಿದು ಏನೇನು ಖಡ್ಗಗಳಿತ್ತು ಅದನ್ನೆಲ್ಲ ನೀವು ಒಂದ್ಸಲಿ ಹರಾಜಿಗೆ ಹಾಕ್ತೀರಾ ಅಂತ. ಆ ಹರಾಜಲ್ಲಿ ಬಂದಿದ್ದ ದುಡ್ಡು ಏನು ಮಾಡಿದ್ರಿ ಅಥವಾ ಅದು ಹರಾಜು ಹಾಕಕ್ಕೆ ಕಾರಣ ಏನು?
ರಾಜ್ಯದಲ್ಲಿ ನೂರಾರು ಜನ ರೈತರು ಸತ್ರು, ಆತ್ಮಹತ್ಯೆ ಮಾಡಿಕೊಂಡ್ರು ಸಾಲದ ಬಾಧೆಯಲ್ಲಿ ಸಿಕ್ಕಿ. ಆ ಸಂದರ್ಭಕ್ಕೆ ಸರ್ಕಾರವೂ ಸಹ ಆ ರೈತನ ಕಷ್ಟಕ್ಕೆ, ಆ ಕುಟುಂಬದ ಕಷ್ಟಕ್ಕೆ ನಿಂತ್ಕೊಳ್ಳಿಲ್ಲ. ಅವತ್ತು ನಾನು ಯಾವುದೋ ಪಾಂಡುಪುರದ ಎರಡು ಮಕ್ಕಳು, ತಂದೆಯನ್ನು ಕಳ್ಕೊಂಡಂಥ ಮಕ್ಕಳು ಗೊಳೋ ಅಂತ ಅಳುವಾಗ ಅದನ್ನು ನೋಡ್ಲಿಕ್ಕಾಗ್ದಲೇ ನನ್ನ ಮನೆಗೆ ಬಂದು ನನ್ನ ಹೆಂಡತಿಗೆ ಹೇಳಿದೆ, ಆ ಎರಡು ಮಕ್ಕಳನ್ನು ದತ್ತು ತೊಗೊಂಬಿಡೋಣ, ಎಲ್ಲಿವರೆಗೂ ಓದ್ತಾರ ಓದಿಸೋಣ ಅಂತ. ಆಗ ನನ್ನ ಶ್ರೀಮತಿ ಹೇಳಿದ್ದೇನು ಅಂದರೆ, ನೂರಾರು ಜನ ರೈತರು ಸತ್ತಿದ್ದಾರೆ Karnataka ದಲ್ಲಿ, ಆ ಎರಡು ಮಕ್ಳಿಗೆ ನ್ಯಾಯ ಕೊಟ್ಟರೆ ಬಾಕಿ ಮಕ್ಳು ಏನು ಮಾಡಬೇಕು? ಇಡೀ ರಾತ್ರಿ ನಾನು ನನ್ನ ಶ್ರೀಮತಿ ಕೂತ್ಕೊಂಡು ಏನು ಮಾಡಬೇಕು ಅನ್ನೋ ಯೋಚನೆ ಮಾಡಿದಾಗ ಬೆಳಗಿನ ಜಾವ 4 ಗಂಟೆಗೆ ನಾವಿಬ್ಬರು ಒಂದು ತೀರ್ಮಾನಕ್ಕೆ ಬರ್ತೀವಿ. ನಮ್ಮ ಮನೆಯಲ್ಲಿದ್ದಂಥ ನನಗೆ ಕಾರ್ಯಕ್ರಮಗಳಲ್ಲಿ ಇಡೀ ರಾಜ್ಯದ ಉದ್ದಗಲಕ್ಕೂ ಏನು ನನಗೆ ಉಡುಗೊರೆಯನ್ನು ಕೊಟ್ಟಿದ್ದರು, ಕತ್ತಿ, ಬೆಳ್ಳಿಯ ಕತ್ತಿ, ಬೆಳ್ಳಿಯ ಖಡ್ಗ, ಬೆಳ್ಳಿಯ ಗದೆ, ಬೆಳ್ಳಿಯ ಕಿರೀಟ, ಇದೆಲ್ಲ ಒಂದಷ್ಟು ಇತ್ತು ನನ್ನ ಮನೆಯಲ್ಲಿ. ಅದನ್ನೆಲ್ಲ ತಗೊಂಡು ಹೋಗಿ ಅದನ್ನು ಹರಾಜು ಹಾಕಿ, ಸಾರ್ವಜನಿಕವಾಗಿ ಹರಾಜು ಹಾಕಿ, ಆ ಹರಾಜು ಸಂದರ್ಭದಲ್ಲಿ ನಾಡೋಜ ಬರಗೂರು ರಾಮಚಂದ್ರಪ್ಪನವರಿದ್ದರು, ಡಾಕ್ಟರ್ ಸಿದ್ಧಲಿಂಗಯ್ಯ ಇದ್ದರು, ಮೈಸೂರಿನ ದೇ ಜವರೇಗೌಡರಿದ್ದರು, ಅವತ್ತಿನ kannada ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿದ್ದಂಥ ಪುಂಡಲಿಕ ಹಾಲಂಬಿ ಇದ್ದರು. ಅವರ ಸಮ್ಮುಖದಲ್ಲಿ ಹರಾಜಾಕಿ 59 ಲಕ್ಷ ಬಂತು. ಆ 59 ಲಕ್ಷ 59 ರೈತರ ಕುಟುಂಬಕ್ಕೆ, ಆ ಮಕ್ಕಳಿಗೆ ಒಂದೊಂದು ಲಕ್ಷ ಕೊಟ್ಟೆ ನಾನು. ಇನ್ನೇನು ಮಾಡಬೇಕು ನಾನು? ಹಾಗಾಗಿ ಎಲ್ಲೋ ನಿಂತು ಕುಂತು ಎಲ್ಲೋ ಏನೋ ಟೀಕೆ ಮಾಡೋರಿಗೆ ಇದೆಲ್ಲ ತಿಳ್ಕೋಬೇಕಲ್ಲ ಇತಿಹಾಸ. ಹೋರಾಟ ಅಂದರೆ ಬೀದಿಲಿ ನಿಂತು ಕೂಗಾಡೋದು, ಕಿರ್ಚಾಡೋದು ಹೋರಾಟ ಅಲ್ಲ, ಇದೆಲ್ಲ ತಿಳ್ಕೋಬೇಕು.